ಹಾಯ್, ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ವೈಭವ್ಗೆ ಸಡನ್ನಾಗಿ ಜ್ವರ ಬಂದಿದೆ. ಸ್ವಲ್ಪ ಒಂದೊಂದು ದಿನ ಬಿಸಿಲಿರುತ್ತೆ, ಒಂದೊಂದು ದಿನ ಮೋಡ ಮುಚ್ಚಿರುತ್ತೆ. ಹಂಗಾಗಿ ಅವನಿಗೆ ಒಂಥರ ನೆಗಡಿ ಥರ ಆಗಿ ಮೈ ಬೆಚ್ಚಗಾಗಿದೆ ಅಂತ ನಾನು ಅಂದ್ಕೊಂಡೆ. ಬಂದು ಆಲ್ರೆಡಿ 1 ಗಂಟೆ ಆಯಿತು. ಅವನು ಸಡನ್ನಾಗಿ ಜಾಸ್ತಿನೇ ಜ್ವರ ಬಂದ್ಬಿಡ್ತು. ಹಂಗಾಗಿ ಕ್ಯಾಲೋಫೋಲು ಸಿರಪ್ನ ಒಂದು 5 ml ಹಾಕ್ಬಿಟ್ಟು ವಿಕ್ಸ್ ಎಲ್ಲ ಸವರಿ ಸ್ವಲ್ಪ ತಂಗಿಲ್ ಬಟ್ಟೆಯಿಂದ ಮೈಯೆಲ್ಲ ಒರೆಸಿ ಮಲಗಿಸ್ತಿದ್ದೀನಿ. ಅವನು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಆದಾಗಿಂದನೂ ದಿನಾ ಮಧ್ಯಾಹ್ನ ಅಳ್ತಿದ್ದಾನೆ. ನಾಳೆ ಬುಧವಾರ ಬಂದರೆ 15 ಡೇಸ್ ಆಗುತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿ. ಅದು ಯಾಕಂತಲೇ ಗೊತ್ತಿಲ್ಲ. ಕೇಳಿದರೆ ನನಗೆ ಹ್ಯಾಂಡ್ ವಾಶಿಗೆ ಕಳಿಸಿಲ್ಲ, ನನಗೆ ಹೊಟ್ಟೆ ಹಶ್ವಾಗ್ತಾ ಇತ್ತು, ಆ ಥರ ಹೇಳ್ತಾನೆ. ಕರೆಕ್ಟಾಗಿ ಯಾಕೆ ಅಳ್ತಿದ್ದಾನೆ, ಏನು ಪ್ರಾಬ್ಲಮ್ ಅನ್ನೋದು ಅವನು ಹೇಳೋಕ್ಕೆ ರೆಡಿ ಇಲ್ಲ. ಮತ್ತು ನಾನು ಅವ್ರ ಸ್ಕೂಲ್ ಟೀಚರಿಗೆ ಕಾಲ್ ಮಾಡಿ ಅವನ್ನ ಮತ್ತು ಬೇರೆ ಸ್ಕೂಲಲ್ಲಿ ನಮಗೆ ಗೊತ್ತಿರೋ ಟೀಚರು, ವೈಶುಗೆ ಮೊದಲು ಟೀಚರ್ ಆಗಿದ್ದರು ಅವರು, ಅವ್ರ ಸ್ಕೂಲಿಗೆ ಅಂದರೆ ಅವ್ರ ರೂಮಿಗೆ ಕಳಿಸ್ದೆ. ಬಟ್ ಅವ್ರು ಇನ್ನೂ ಚೆನ್ನಾಗಿ ಕೇರ್ ತೊಗೊತಾರೇನೋ ಅಂತ ಹೇಳಿ. ಆದರೂ ಅವನು ಏನು ಅನ್ನೋದನ್ನು ನಾನು ಕೇಳಿದ್ರು ಕೂಡ ಹೇಳ್ತಾನೆ ಇಲ್ಲ. ಸಡನ್ನಾಗಿ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4:30 ಆಗಿರೋದಕ್ಕೆ ಮೇ ಬಿ ಅವನಿಗೆ ಏನೋ ಒಂಥರ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕೇನೋ, ಸ್ವಲ್ಪ ಕಷ್ಟ ಆಗ್ತಿದೆ. ಹೊಸ ಮುಖಗಳು, ಹೊಸ ಫ್ರೆಂಡ್ಸು, ಹೊಸ ಜಾಗ, ಹಂಗಾಗಿ ಏನೋ ಅಳ್ತಿದ್ದಾನೇನೋ. ಪ್ರತಿದಿನ ಹೇಳಿ ಕಳಿಸ್ತೀನಿ ನಾನು ಹೋಗಬೇಕಾದ್ರೆ, ಯಾವುದೇ ಕಾರಣಕ್ಕೂ ನೀನು ಅಳಬಾರ್ದು, ಸ್ಟ್ರಾಂಗ್ ಇರಬೇಕು ಅಂತ ಹೇಳಿ. ಹ್ಞೂ ಅಂತ ಹೇಳ್ತಾನೆ, ಅಲ್ಲಿ ಹೋದಾಗ ಮತ್ತೆ ಅದೇ ಥರ ಮಾಡ್ತಿದ್ದಾನೆ. ಹಾಗೆ ಸ್ವಲ್ಪ ಗಂಟ್ಲೆಲ್ಲ ಇಚ್ಕಿಚ್ ಅನ್ನಿಸ್ತಾ ಇತ್ತು ಅಂತ ಹೇಳ್ದ. ಅದಕ್ಕೆ ಸ್ಟೀಮ್ ಕೊಟ್ಟಿದ್ದೀನಿ. ಅವನು ಸ್ಟೀಮ್ ತೊಗೊತಾನೆ, ಮೂಗು ಹಾಗೆ ಗಂಟ್ಲ ಎಲ್ಲ ರಿಲೀಫ್ ಆಗುತ್ತೆ ಅಂತ ಹೇಳಿ. ಸಿರಪ್ ಹಾಕಿದ ತಕ್ಷಣವೇ ಒಂದು ಅರ್ಧ ಗಂಟೆ ಗಂಟೆಯಲ್ಲಿನೇ ಅವನಿಗೆ ಸ್ವೆಟ್ಟೆಲ್ಲ ಆಗಿ ಅವನು ಆರಾಮಾದ. ಆಮೇಲೆ ಸ್ವಲ್ಪ ಸ್ಟೀಮ್ ತೊಗೊಂಡು ನಮ್ಮ ಜೊತೆ ಕೂತ್ಕೊಂಡು, ನಾವು ಬೇಡ ಅಂದರೆ ಮಕ್ಕಳು ಕೇಳೋದೇ ಇಲ್ಲ, ಅವ್ರಿಗೆ ಏನು ತಿಳಿಯುತ್ತೆ ಅದನ್ನೇ ಮಾಡ್ತಾರೆ. ಹಾಗೆ ನೈಟ್ ಟೈಮಲ್ಲಿ ಮತ್ತೆ ಅವ್ರದ್ದು ಹೋಮ್ವರ್ಕ್ ಮಾಡಿಸ್ತಿದ್ದೀನಿ. ಬೇಡ ನಾಳೆ ಸಂಡೇ ಇದೆ ಮಾಡುವಂತೆ, ಮಂಡೇ ಕೂಡ ಹಾಲಿಡೇ ಇದೆ ಅಂದರೆ ಅವ್ನು ಕೇಳೋಕ್ಕೆ ರೆಡಿನೇ ಇರಲಿಲ್ಲ. ಇಲ್ಲ ನನಗೆ ಮ್ಯಾಮ್ ಇವತ್ತು ಕೇಳಿದರು, ನಿನ್ನೆ ಕೆಲವೊಂದು ಹೋಮ್ವರ್ಕ್ ಎಲ್ಲ ಹಂಗೆ ಪೆಂಡಿಂಗ್ ಇಟ್ಕೊಂಡು ಹೋಗಿದ್ದ. ಸೊ ಅದನ್ನು ಇವತ್ತು ಮ್ಯಾಮ್ ಕೇಳಿದ್ದಾರೆ, ಇಲ್ಲ ಎಲ್ಲನೂ ಬರ್ಸು ಅಂತ ಹೇಳಿ ಕೂತಿದ್ದಾನೆ ಮುಂದೆ ಬಂದು. ಇನ್ಮೇಲೆ ಇಬ್ರಿಗೂ ಟೆಸ್ಟ್ ಇರುತ್ತೆ, POC ಅಂತ ತೊಗೊತಾರೆ. ವೈಶುದು ಫಸ್ಟ್ ಕನ್ನಡ ಇದೆ, ವೈಭವಂದು ಮ್ಯಾಥ್ಸ್ ಇದೆ. ಅದಕ್ಕೆ ಇಬ್ಬರನ್ನೂ ಕುಂತು ಓದಿಸ್ಬೇಕು. ವೈಶು ಪರವಾಗಿಲ್ಲ, ಅವಳು ಟ್ಯೂಷನ್ ಹೋಗ್ತಾಳೆ, ಹಾಗೆ ಹೇಳಿದರೆ ಸ್ವಲ್ಪ ಓದ್ತಾಳೆ. ಇವನ್ನ ಓದಿಸೋದು ಬರ್ಸೋದೇ ಒಂದು ದೊಡ್ಡ ಟಾಸ್ಕು.
ಎಲ್ಲ ನಾನು ಅಲ್ಲ ಮಮ್ಮಿ, ಇದಕ್ಕೆ ಶೀಟ್ ಉಟ್ತೀನಿ ಮಮ್ಮಿ.
ಆಗಿತ್ತು. ಇವಾಗ ಆಗಿದ ತಕ್ಷಣ ಮಮ್ಮಿ ಬಂದ್ಬಿಟ್ಟು ವಾಪಸ್.
ನಿಮ್ಮ ಸ್ಕೂಲಾಗ ಏನು ಜಾದು ನಡೀತೈತ?
ಜಾಸ್ತಿ ಇಲ್ಲ ಐತೆ.
ಎರೇಸರ್ ಕೊಡು, ಇದೆ ಬಿಡು. ಎರೇಸರ್ ಕೊಡಪ್ಪ. ಬ್ಯಾಡ ಬಿಡಮ್ಮ, ನೀನು ನೀನು ಮಾಡ್ಕೊಂತ ಕೂತ್ಕ ಅದನ್ನ ಅದ್ರಾಗ ಅದು ಇದು ಮಾಡ್ಬೇಡ. ಅದನ್ನ ಎಷ್ಟೊತ್ತಿದ್ರೂ ಮುಗಿಯೋದಿಲ್ಲ. ಜನವರಿ, ಫೆಬ್ರವರಿ.
ಸ್ಪೆಲ್ಲಿಂಗ್ ಬರ್ಬೇಕಲ್ಲ. ಅಯ್ಯೋ.
WIN neatly. ಅದೇ ಫೋರ್ ಫೋರ್ ಲೈನಿಗೆ. ಇದು ಬರೀವ. Neat.
W
I
I N
N D O W.
D O W.
W. Next same.
W. ಆಮೇಲೆ ಇಲ್ಲಿ ತನ ಇಲ್ಲಿ ತನ ಸುಮ್ಮನೆ.
ಇವಾಗ ಫಸ್ಟ್ ಏನಿರ್ತೈತೆ ಅದನ್ನಷ್ಟೇ ಮಾಡು. ಬರೀ ಬರೀ ಓದೋದು ಬರೆಯೋದಷ್ಟೇ, ಇವಾಗ ಮಾತಾಡಬಾರ್ದು.
W.
ನಿಜವಾಗ್ಲೂ ಇವ್ರು ಹೋಮ್ವರ್ಕ್ ಮುಗಿಯೋಷ್ಟೊತ್ತಿಗೆ ಒಂದು ತೆಲ್ಲೋ ಬಂದಿರ್ತೈತಿ, ಎರಡನೇದು ಗಂಟ್ಲ ಹೋಗಿರ್ತೈತಿ. ಅಷ್ಟು ಹರಚಬೇಕು ಒಂದೇ ಸರಿಗಂತೂ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಮಾತು ಸ್ಕೂಲ್ ಬಗ್ಗೆ ಎತ್ತಿಬಿಟ್ರೆ ಅವಳೊಂದೇನೋ ಮಾತಾಡ್ತಾಳೆ, ಇವನೊಂದೇನೋ ಮಾತಾಡ್ತಾನೆ, ಮತ್ತು ಅದು ಬರೆಯೋದು ಅಲ್ಲಿಗೆ ಸ್ಟಾಪು. ಎಲ್ಲನೂ ರಾಂಗ್ ರಾಂಗ್ ಬರ್ಕೊಂಡು ಬಂದಿದ್ದ. ಇವ್ರು ಹಿಂಗೆ ಮಾಡ್ತಾರಂತಲೇ ಸ್ಕೂಲಲ್ಲಿ ಗ್ರೂಪ್ ಮಾಡಿದ್ದಾರೆ. ಪ್ರತಿದಿನ ಏನು ಬರ್ಸಿರ್ತಾರೆ ಅದನ್ನು ನಮಗೆ ಹಾಕಿರ್ತಾರೆ. ಅದನ್ನು ನೋಡಿ ಮತ್ತೆ ಎಲ್ಲನೂ ಎರೇಸ್ ಮಾಡಿ ಬರ್ಸಿದ್ದೀನಿ. ಇವಾಗ ಸೈನ್ಸ್ ಮುಗ್ತಿದೆ, ಇಂಗ್ಲೀಷ್ ಬರೀತಿದ್ದಾನೆ. Brush.
B R U S H, brush. B R U S H.
ಆ ಚೀಟಿಂಗ್ ಇದೆ, ಚೀಟಿಂಗ್ ಇದೆ. ನಿನಗೆ ಸ್ವಂತ ಗೊತ್ತಾಗಿಲ್ಲ, ಹೌದಲ್ಲ?
ಆತ್.
ಹಾಂ, ಕರೆಕ್ಟ್ ಹೇಳ. ಯಾರು ಹೇಳಿದ್ರು?
ಬರುತ್ತೆ ಪಪ್ಪ.
ಅಕ್ಕ ಹೇಳ್ದಮ್ಮ.
ಆಟಾಡ್ಕೊಂತ.
ನೀನು ಹ್ಞೂ ನೀನು ಯಾಕೆ ಬಂದ?
ಮಕ್ಕ ತಗೊಳಕ್ ಬಂದು.
ಸ್ಟ್ರಾಂಗ್ ಆಯ್ತು ಮನುಷ್ಯ.
ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅವನು ರಾತ್ರಿ ಮತ್ತೆ ಸ್ವಲ್ಪ ಮೈ ಬೆಚ್ಚಗಾದಂಗಾಯಿತು. ಮತ್ತು ಸೇಮ್ ಸಿರಪ್ ಹಾಕಿ ಮೈಯೆಲ್ಲ ತಂಗ್ಳು ಬಟ್ಟೆಯಿಂದ ಒರೆಸಿ ವಿಕ್ಸ್ ಎಲ್ಲ ಹಚ್ಚಿದ ಮೇಲೆ ಬೆಳಗ್ಗೆ ಕಂಪ್ಲೀಟಾಗಿ ಆರಾಮಾಗಿದ್ದಾನೆ.
ಸಂಡೇ ಹಾಗೆ ಎಲ್ಲರೂ ಸ್ವಲ್ಪ ಲೇಟಾಗಿಯೇ ಎದ್ವಿ. ಅವನದು ರಾತ್ರಿ ಮಲ್ಕೊಳ್ಳೋಷ್ಟೊತ್ತಿಗೆ 11:30 12 ಆಗೋಯ್ತು. ಹಾಗಾಗಿನೇ ಏನು ಫಾದರ್ಸ್ ಡೇ ಇರೋದ್ರಿಂದ ವಿಶ್ ಮಾಡು ಅಂತ ಹೇಳಿದಕ್ಕೆ ಅವ್ರ ಪಪ್ಪಾಗೆ ವಿಶ್ ಮಾಡ್ತಿದ್ದಾನೆ. ಅವಲಕ್ಕಿನ ಮಾಡ್ತಿದ್ದೇನೆ. ಇದ್ರ ರೆಸಿಪಿ ಆಲ್ರೆಡಿ ಭಾಳ ಸರಿ ಶೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಹಾಲು ಅವಲಕ್ಕಿ ಅಂತ ಹೇಳಿ. ಈ ಒಂದೊತ್ತು ಉಪವಾಸ ಮಾಡೋರು ಇದನ್ನು ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ನೀರಲ್ಲಿ ಕಲಸಿ ಮಾಡೋ ಅವಲಕ್ಕಿಗೂ ಹಾಲಿಂದ ಮಾಡೋ ಅವಲಕ್ಕಿಗೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಪೇಪರ್ ಅವಲಕ್ಕಿ ಬರುತ್ತೆ, ಭಾಳ ತೆಳುವಾಗಿರುತ್ತೆ. ಆ ಅವಲಕ್ಕಿಗೆ ಚೆನ್ನಾಗಿ ಹಾಲು ಹಾಕ್ಬಿಟ್ಟು ಈ ಥರ ಬಿಡಿ ಬಿಡಿಯಾಗಿ ಕಲಸಿಟ್ಕೋಬೇಕು. ಇದಕ್ಕೆ ಟೊಮೊಟೊ ಹಾಕೋಂಗಿಲ್ಲ, ನಿಂಬೆ ರಸ ಹಾಕಬೇಕು. ಅವಾಗೇನೆ ರುಚಿ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿರಲಿ ಅಥವಾ ಟಿಫನ್ ಆಗಿರಲಿ ತುಂಬ ಚೆನ್ನಾಗಿರುತ್ತೆ ಯಾವಾಗಾದರೂ ತಿನ್ನೋದಕ್ಕೆ. ನನ್ನ ಫೇವ್ರೇಟ್ ಇದು. ಯಾವಾಗೇ ಹಶುವಾಗಿದೆ ಅಂದರೆ ಈ ಥರ ಮಾಡ್ಕೊಂಡು ತಿಂತಿರ್ತೀನಿ. ಪಪಾಯನ ಕಟ್ ಮಾಡ್ತಿದ್ದೀನಿ. ಪಪಾಯ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಪ್ರತಿದಿನ ತಿನ್ನಬೇಕು, ಅಷ್ಟು ಒಳ್ಳೆಯದಿದು. ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ಅಂತೂ ಹೇಳಿ ಮಾಡಿಸಿದ ಹಣ್ಣು ಅಂತಲೇ ಹೇಳ್ಬೋದು. ಯಾಕಂದರೆ ಹೀಟು, ಕೆಮ್ಮು ನೆಗಡಿ ಆ ಥರ ಬರೋದಿತ್ತಂದ್ರೂ ಕೂಡ ಅವಾಯ್ಡ್ ಆಗುತ್ತೆ. ಈ ಥರ ಒಳಗಡೆ ಬೀಜ ಆಗಿದೆ ಅಂದರೆ ಹಣ್ಣು ಪರ್ಫೆಕ್ಟ್ ಆಗಿದೆ, ಸ್ವೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಸಾರಿ ನಾನು ಅನ್ಕೊತಿರ್ತೀನಿ, ಹೆಲ್ತಿ ಆಗಿರುವಂಥ ಊಟ ಕೊಟ್ಟರೆ, ಈ ಫ್ರೂಟ್ಸು ವೆಜಿಟೇಬಲ್ ಎಲ್ಲ ಕೊಟ್ಟರೆ ಮಕ್ಕಳಿಗೆ ನೆಗಡಿ ಕೂಡ ಬರಲ್ಲ, ಅಷ್ಟು ಆರೋಗ್ಯವಾಗಿರ್ತಾರೆ ಅಂತ ಹೇಳಿ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕಂದರೆ ನನಗದು ಓವರ್ ಕಾನ್ಫಿಡೆಂಟ್ ಏನೋ ಅಂತ ಅನಿಸುತ್ತೆ. ಯಾಕಂದರೆ ಸ್ಕೂಲಿಗೆ ಹೋಗ್ತಾರೆ, ಅಲ್ಲಿ ಮಕ್ಕಳ ಜೊತೆ ಮಾತಾಡ್ತಾರೆ, ಮಕ್ಕಳ ಕೈ ಎಳೆದು ಒಬ್ರದ್ದು ಒಬ್ರು ಇಸ್ಕೊಂಡು ತಿಂತಾರೆ. ಆ ಟೈಮಲ್ಲಾದರೂ ಒಬ್ರಿಗೆ ನೆಗಡಿ ಇತ್ತು ಅಂದರೆ ಅದು ಬಂದೇ ಬರುತ್ತೆ. ಹಂಗಾಗಿ ನಮ್ಮ ಪ್ರಯತ್ನ, ನಾವೇನು ಅಂದ್ಕೊಂಡಿದ್ದೀವಿ ಆದಷ್ಟು ಮನೇಲಿ ಹೆಲ್ತಿಯಾಗಿರೋದನ್ನು ಕೊಡೋದು, ಹೆಲ್ತಿಯಾಗಿರೋದನ್ನು ತಿನ್ನಿಸೋದನ್ನು ಮಾಡ್ತೀನಿ. ಮತ್ತು ಅದ್ರ ಮೀರಿ ಬರುತ್ತೆ ಅಂದರೂ ಕೂಡ ಅದನ್ನು ಕೂಡ ನಾವು ಫೇಸ್ ಮಾಡಲೇಬೇಕು. ನಾನು ಸಮಯ ತೊಗೊಂಡಾಗಿಂದನೂ ಇದನ್ನು ತೊಳೆದಿರಲಿಲ್ಲ. ಈ ಕಂಚು ತಾಮ್ರ ಹಿತ್ತಾಳೆ ಅನ್ನೋದು ಏನಿದೆ, ನಾವು ಎಷ್ಟು ತೊಳಿತೀವಿ ಅಷ್ಟು ಪಳ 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 ಅಂತ ಹೊಳಿತಾ ಇರತ್ತೆ. ಇದು ಎಷ್ಟೊಂದು ದಿನ ಆಯಿತು, ಯಾವುದೋ ಒಂದು ಕೆಲಸದಿಂದ ನಾನು ಮುಂದಕ್ಕೆ ಹಾಕ್ತಾನೇ ಇದ್ದೀನಿ, ಇದನ್ನು ತೊಳೆಯೋಕ್ಕೆ ಆಗಿಲ್ಲ. ಇದನ್ನು ತರಿಸಿದ್ದು ನಾನು ಕರ್ಟನ್ ಮಧ್ಯದಲ್ಲಿ ಹಾಕೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಅದು ಕೊಂಡಿ ಒಂದಿಷ್ಟೇ ಬಂದಿದೆ, ಚಿಕ್ಕದು ಬಂದಿದೆ. ಈ ಸಮಯ ಕೂಡ ಅಷ್ಟೇ ಭಾಳ ಚಿಕ್ಕದು ಬಂದಿದೆ. ರಿಟರ್ನ್ ಕಳ್ಸೋಣ ಅನ್ನೋದೇ ಇತ್ತು. ಪಕ್ಕಕ್ಕೆ ಹ್ಯಾಂಗ್ ಮಾಡಿದ್ದೆ ನಾನು. ಹಸ್ಬೆಂಡನ್ನು ಕೇಳಿದರು ಕೂಡ ಚೆನ್ನಾಗಿ ಕಾಣ್ತಿದೆ ಇರಲಿ ಬಿಡು ಅಂತ ಹೇಳಿದರು. ಹಾಗಾಗಿ ಬಿಟ್ಟೆ. ಇದಕ್ಕಿಂತ ಸ್ವಲ್ಪ ದೊಡ್ಡದು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು. ಇಲ್ಲಿ ನಿಂಬೆಹಣ್ಣು ಉಪ್ಪು ಹಾಕಿ ನಾನು ಇದನ್ನು ತೊಳಿತಿದ್ದೀನಿ. ನಿಂಬೆಹಣ್ಣು ಉಪ್ಪು ಆಮೇಲೆ ಸ್ವಲ್ಪ ಲಿಕ್ವಿಡ್ ಹಾಕಿ ತೊಳೆದ ಮೇಲೆ ನಾವು ಫಿಲ್ಟ್ರ್ ನೀರು ಹಾಕಿ ತೊಳೆದ್ರೆ ನಮಗೆ ವಾರದವರೆಗೂ ಹಿಂಗೆ ಪಳಪಳ ಅಂತ ಅಂತಿರುತ್ತೆ. ಈ ಹೂವು ಹಾಕಿರೋಂಥ ಬೌಲ್ ಏನಿದೆಯಲ್ಲ, ಲಾಸ್ಟ್ ವೀಕಲ್ಲಿ ತೊಳೆದಿರೋದು, ಇವಾಗ ತೊಳಿತಿದ್ದೀನಿ. ಇದು ವಾರ ಆದರೂ ಕೂಡ ಹಿಂಗೆ ಇರುತ್ತೆ, ಪಳಪಳ ಅಂತಲೇ ಹೊಳಿತಾ ಇರುತ್ತೆ. ಅದೇ ನೀರು ಕುಡಿಯೋಕ್ಕೆ ತಂಬಿಗೆ ಇದೆ, ಅದನ್ನು ಪ್ರತಿದಿನ ತೊಳಿತೀನಿ, ಅದು ಪ್ರತಿದಿನ ಕಪ್ಪಾಗುತ್ತೆ. ನಾವು ಮುಟ್ಟೋದ್ರಿಂದ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಂತೂ ಇವಾಗ ತೊಳೆದ ಮೇಲೆ ಆ ನೀರೆಲ್ಲ ಹಾಕಿ ಹೂವು ಕೆತ್ತಿಟ್ಬಿಟ್ರೆ ವಾರದವರೆಗೂ ಹಾಗೆ ಹೊಳಿತಾನೇ ಇರುತ್ತೆ. ಸೊ ಅದನ್ನು ನಾವು ರೆಗ್ಯುಲರಾಗಿ ಮುಟ್ತಿರೋದ್ರಿಂದ ಅದು ಕಪ್ಪಾಗ್ತಾ ಇರುತ್ತೆ. ಇದನ್ನು ಕೂಡ ಅಷ್ಟೇ, ಲಾಸ್ಟ್ ವೀಕಲ್ಲಿ ತೊಳೆದಿದ್ದೆ, ತೊಳೆದಿರಲಿಲ್ಲ. ಒಳಗಡೆ ಪ್ರತಿದಿನ ನೀರಿರೋದ್ರಿಂದ ಆ ಥರ ಕಪ್ಪಾಗಿದೆ ಅದು. ನೋಡಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಒಳಗಡೆ ಒಂದು ಲ್ಯಾಂಪ್ ಇಟ್ಟಿದ್ದೀನಿ, ಅದು ವೈಭವಂದು ಸ್ಕೂಲ್ ಡೇ ಫಂಕ್ಷನಿಗೆ ತಂದಿರೋದಿತ್ತು, ಅದನ್ನು ಮಧ್ಯದಲ್ಲಿ ಇಟ್ಟಿದ್ದೀನಿ. ನೈಟ್ ಟೈಮಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಶುಕ್ರವಾರ ಹಾಗೆ ಮಂಗಳವಾರ ಪೂಜೆ ಮಾಡಿದಾಗ ಧೂಪ ಕೂಡ ಇಟ್ಟಿರ್ತೀನಿ, ಆವಾಗ ಕೂಡ ಅದ್ರ ಮಧ್ಯದಿಂದ ಹೋಗ್ತಾ ಇರುತ್ತೆ ಆ ಹೊಗೆ ಎಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅದು. ಇನ್ನು ಇವತ್ತು ಆರಾಮಾಗ್ಬಿಟ್ಟಿದ್ದಾನೆ. ಅದು ಮೇಲೆ ಕೆಳಗಡೆ ಎಷ್ಟು ಓಡಾಡ್ತಿದ್ದಾನೆ ಅಂದರೆ ಅದು ನೋಡೋಕೆ ಬರುತ್ತೆ, ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆ ಬಾಟಲ್ ತೊಗೊಂಡೋಗಿ ಕೆಳಗಿಟ್ಕೊಳ್ಳು, ಅಲ್ಲೇ ಆಟ ಆಡಿ ಆಮೇಲೆ ತೊಗೊಂಡು ಬಾ ಅಂದರೆ ಅಲ್ಲಿ ಯಾರಾದರೂ ತೊಗೊಂಡೋದ್ರೆ ಎಷ್ಟು ಸಾರಿ ನೀರು ಬೇಕು ಅಂತ ಅನಿಸುತ್ತೋ ಅಷ್ಟು ಸಾರಿ ಮೇಲೆ ಬಂದು ನೀರು ಕುಡಿದ್ಬಿಟ್ಟೆ ಹೋಗ್ತಾನೆ. ಮನಿ ಪ್ಲ್ಯಾಂಟ್ನ ಕಟ್ ಮಾಡ್ಕೊಂಡು ಬಂದಿದೆ. ಇದು ತುಂಬ ಚೆನ್ನಾಗಿ ಬೆಳೆದಿದ್ದಾವೆ ಅವು. ಕೆಳಗಡೆಲ್ಲ ಬಂದಿರೋದನ್ನು ಸ್ವಲ್ಪ ಸ್ವಲ್ಪ ಬೇರು ಬಂದಿರೋದನ್ನು ನೋಡಿ ಕಟ್ ಮಾಡ್ಕೊಂಡು ಬಂದು ನಾವು ಗ್ಲಾಸ್ ಜಗ್ಗಿದೆ ಒಂದು, ಅದರಲ್ಲಿ ಹಾಕಿಟ್ಬಿಟ್ರೆ ನಮಗೆ ಮತ್ತೆ ಒಂದು 20 ದಿನದಲ್ಲೋ ಅಥವಾ ಒಂದು ತಿಂಗಳದಲ್ಲೋ ಚೆನ್ನಾಗಿ ರೂಟ್ಸ್ ಬರುತ್ತೆ. ಮತ್ತೆ ಒಂದು ಪಾಟಿಗೆ ಹಚ್ಚಿಬಿಟ್ರೆ ನಮಗೆ ಭಾಳ ಚೆನ್ನಾಗಿ ಪಾಟಲ್ಲಿ ಬೆಳವಣಿಗೆ ಆಗುತ್ತೆ. ನಾವು ಇದೇ ಥರ ಎಷ್ಟಾದರೂ ಮನಿ ಪ್ಲ್ಯಾಂಟ್ನ ಮಾಡ್ಕೋಬೋದು. ಲಾಸ್ಟ್ ಟೈಮ್ ಒಂದು ಇದೇ ಥರನೇ ಹಾಕಿಟ್ಟಿದ್ದೆ, ತುಂಬ ಚೆನ್ನಾಗಿ ರೂಟ್ಸ್ ಬಂದಿದೆ. ಅದನ್ನು ಪಾಟಲ್ಲಿ ಹಚ್ಚಬೇಕು. ಒಂದು ಗ್ಲಾಸ್ ಜಗ್ಗು ನನ್ನ ಹತ್ರ ಖಾಲಿ ಇತ್ತು, ಹಾಗಾಗಿ ಹಾಕಿಡೋಣ ಅದ್ರ ಮಧ್ಯೆ ಅಂತ ಹೇಳಿ. ಇದಕ್ಕೆ ಒಂದು ರಬ್ಬರ್ ಆದರೂ ಹಾಕ್ಬೋದು, ಇಲ್ಲ ಅಂದರೆ ಇದನ್ನು ಹೀಗೆ ಕೂಡ ಇಡ್ಬೋದು. ಇದನ್ನು ಕಿಚನಲ್ಲಿ ಅಥವಾ ಫ್ರಿಜ್ ಮೇಲೆ, TV table ಮೇಲೆ ಇಟ್ಬಿಟ್ಟು ಅವಾಗವಾಗ ನೀರು ಖಾಲಿ ಆದಂಗೆಲ್ಲ ಸ್ವಲ್ಪ ನೋಡಿ ಹಾಕ್ತಿರ್ಬೇಕು. ಹಾಗೆ ಸ್ವಲ್ಪ ನೀರು ಗಲೀಜಾಗಿದ್ದಾವೆ ಅಂತ ಅಂದರೆ ನೀರನ್ನ ಚೇಂಜ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೈಟ್ ಊಟಕ್ಕೆ ಚಪಾತಿ ಹಾಗೆ ವೆಜ್ ಕೋಫ್ತಾ ಕರಿ. ವೆಜ್ ಕೋಫ್ತಾ ಕರಿ ನಾನು ಮಾಡಿದ್ದಲ್ಲ, ಇಲ್ಲಿ ಪ್ಯೂರ್ ವೆಜ್ ಶರ್ಮಾ ಡಾಬಾ ಅಂತ ಇದೆ, ತುಂಬ ಚೆನ್ನಾಗಿದೆ. ಒಂದು 2 ಸರಿ ಹೋಗಿರಬೇಕು ಅಲ್ಲಿಗೆ. ಅದು ನನಗೆ ತುಂಬಾ ಇಷ್ಟ ಗ್ರೇವಿ, ಹಾಗಾಗಿ ಇವತ್ತು ತರಿಸ್ಕೊಂಡಿದ್ದೆ. ಅದನ್ನು ಚಪಾತಿ ಜೊತೆ ತಿನ್ನೋಣ ಅಂತ ಹೇಳಿ. ಈ ಕುಲ್ಚಾ, ನಾನು ಪರೋಟ ಇದನ್ನು ಯಾವುದನ್ನು ಮನೇಲಿ ಯಾರೂ ತಿನ್ನಲ್ಲ, ಅದರಿಂದ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಅದು ಕೆಟ್ಟದು ಅಂತ ಗೊತ್ತಾದ ಮೇಲೆ 4 ವರ್ಷ ಆಯಿತು ಅಂದ್ಕೊತೀನಿ, ಅದೆಲ್ಲನೂ ಬಿಟ್ಟಿದ್ದೀವಿ. ಯಾರೂ ಕುಲ್ಚಾ ನಾನು ಪರೋಟ ತಿನ್ನೋದೇ ಇಲ್ಲ. ಇನ್ನು ಪ್ರತಿದಿನ ಚಪಾತಿ ಪಲ್ಯ ತಿಂದು ತಿಂದು ಬೋರ್ ಆಗಿರೋದ್ರಿಂದ ಇವತ್ತು ಇದನ್ನು ತರಿಸ್ಕೊಂಡಿದ್ದು. ಆ ಥರ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ಗ್ರೇವಿನ ತರಿಸ್ಕೊಂಡು ರೊಟ್ಟಿನೋ ಅಥವಾ ಚಪಾತಿನೋ ಮಾಡಿಕೊಂಡು ಮನೆಯಲ್ಲೇ ಊಟ ಮಾಡ್ತೀವಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.